ನಮಸ್ಕಾರ ಸ್ನೇಹಿತರೆ, ಸುವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ Mumbai style bhelpuri ಮಾಡೋದು ಹೇಳ್ಕೊಡ್ತೀನಿ. ಒಂಥರ ಚೆನ್ನಾಗಿದೆ, ಅಥೆಂಟಿಕ್ ಆಗಿದೆ. ನೋಡಿ, ಇಲ್ಲಿ ಫಸ್ಟ್ ಅದಕ್ಕೆ ಒಂಥರ ಒಂದು ಡ್ರೈ ಪೌಡರ್ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ದೊಡ್ಡ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ತೊಗೊಳ್ಳಿ, ಹಾಗೆ ಅರ್ಧ ಅದಕ್ಕೆ ಅರ್ಧದಷ್ಟು ಧನಿಯಾ ತೊಗೊಳ್ಳಿ. ಒಂದು ಸ್ವಲ್ಪ ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ನನಗೆ ಜಾಸ್ತಿ ಖಾರ ಬೇಡ, ಒಂದೇ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಮುಷ್ಟಿ ಆಗೋಷ್ಟು ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದೆಲ್ಲ ತೊಗೊಳ್ಳಿ. ಹಾಗೆ ಮೇಲಿಂದ ಒಂದು ಸ್ವಲ್ಪ ಆಮ್ಚೂರ್ ಪೌಡರ್ ಹಾಕ್ಕೊಳ್ಳಿ. ಆಮೇಲೆ ಧನಿಯಾ ಪೌಡರ್ ಹಾಕೋದನ್ನು ಮ ಹೇಳೋದನ್ನು ಮರ್ತಿದ್ದೆ, ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ಅದನ್ನು. ಧನಿಯಾ ಪೌಡರು ಒಂದು ಕಾಲು ಸ್ಪೂನ್ ಆಗೋಷ್ಟು ಸಾಕು. ಧನಿಯಾ ಪೌಡರ್ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು, ಆಮೇಲೆ ಒಂದು ಚೂರು ಕರಿಬೇವಿನ ಸೊಪ್ಪನ್ನು ಸಹ ತೊಳೆದು ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸಖತ್ತಾಗಿತ್ತು ಈ ಪೌಡರಂತೂ, ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಈ ರೀತಿ ಡ್ರೈ ಪೇ ಏನು ನೀರು ಹಾಕ್ಕೊಳ್ಬೇಡಿ, ಈ ರೀತಿ ಪೌಡರ್ ಮಾಡಿ ಅದನ್ನು ಎತ್ತಿಟ್ಕೊಂಡ್ಬಿಡಿ. ಹಾಗೆ ಒಂದು ಟೊಮೆಟೊ, ಒಂದು ಸ್ವಲ್ಪ ಮಾವಿನಕಾಯಿ, ಒಂಚೂರು ಇದು ಈರುಳ್ಳಿ ಒಂದು, ಎಲ್ಲನೂ ಸಣ್ಣ ಹೆಚ್ಚಿ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಮಂಡಕ್ಕಿನ ಈ ರೀತಿ ರೋಸ್ಟ್ ಮಾಡ್ಕೊಂಡ್ಬಿಡಿ ಕಡಲೆಪುರಿನ. ಒಂಚೂರು ನಾನು ತುಪ್ಪ ಹಾಕಿಬಿಟ್ಟೆ ರೋಸ್ಟ್ ಮಾಡಿದ್ದೀನಿ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಈ ಥರ ಬಿಸಿ ಮಾಡಿಟ್ಕೊಂಡೆ. ಆಮೇಲೆ ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಕೆಳಗಿಟ್ಕೊಂಡ್ಬಿಟ್ಟು ಅದಕ್ಕೆ ಫಸ್ಟು ನಾವು ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡರನ್ನ ಎರಡು ಸ್ಪೂನ್ ಹಾಕ್ಕೊಂಡೆ ನಾನು. ಇನ್ನು ಖಾರವಾಗಿರ್ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ಬೋದು. ಅದು ಸಾಕು, ಇಷ್ಟು ಕರೆಕ್ಟ್ ಇತ್ತು. ನಾನು ಒಂದು ನಾಲ್ಕು ಸೇರಂದರೆ ನಾಲ್ಕು ಲೋಟ ಹಾಕಿದ್ದೆ ಮಂಡಕ್ಕಿ, ಅದಕ್ಕೆ ಇಷ್ಟಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಟೊಮೆಟೊ ಹಾಕ್ಕೊಂಡೆ, ಮಾವಿನಕಾಯಿ ಹಾಕ್ಕೊಂಡೆ, ಈರುಳ್ಳಿ ಹಾಕ್ಕೊಂಡೆ, ಈ ಮಿಕ್ಸ್ಚರ್ ಹಾಕಿದ್ದೀನಿ. ಇಲ್ಲಿ ನೀವು ನಿಪ್ಪಟ್ಟನ್ನು ಹಾಕ್ಕೊಳ್ ನಿಪ್ಪಟ್ಟು ಥರ ಸಿಗುತ್ತೆ, ಅದು ಹಾಕ್ಕೊಳ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ಇರಲಿಲ್ಲ. ಆಮೇಲೆ ಖಾರ ಸೇವ್ ಹಾಕ್ಕೊಳ್ಳಿ. ಇದು ಅಷ್ಟೇ, ಕಡಲೆ ಅಂಗಡೀಲಿ ಸಿಗುತ್ತೆ, ಫ್ರೈ ಆಗಿರೋ ಕಡಲೆ, ಅದು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮನೇಲೇ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡೆ ಅಷ್ಟೇ, ಸ್ವಲ್ಪನೇ ಅಲ್ವಾ ಸಾಕು ಅದನ್ನೇ ಅಂತ ಹಾಕ್ಕೊಂಡೆ. ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗೊಂದು ಮಿಕ್ಸ್ ಕೊಡಿ. ಆ ಪೌಡರೇ ಇದಕ್ಕೆ ಒಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಬೇಕು. ಇದಕ್ಕೆ ಮೇನು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಬೇಕು. ಅದನ್ನು ಹಾಕಿ ಮಿಕ್ಸ್ ಮಾಡಿದರೆ ನಮ್ಮ Mumbai style bhelpuri ರೆಡಿಯಾಗಿದೆ. ಇದು ತುಂಬ ಚೆನ್ನಾಗಿರುತ್ತೆ, ಸೀಗಿ ಏನಿರೋದಿಲ್ಲ, ಇದು ಥರ ಹುಳಿ ಹುಳಿಯಾಗಿ ಮಾವಿನಕಾಯಿ ಆಮ್ಚೂರು ಪೌಡ್ರೆಲ್ಲ ಇರೋದ್ರಿಂದ ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.